rinkusingh ಅವರು ಎಂ ಪಿ ಜೊತೆ ಎಂಗೇಜ್ಮೆಂಟನ್ನು ಮಾಡಿಕೊಂಡಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಟಾಪ್ ಕ್ರಿಕೆಟಿಂಗ್ ಅಪ್ಡೇಟ್ಗೆ ತಮಗೆಲ್ಲರಿಗೂ ಸ್ವಾಗತ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಗಂಟೆನೇ ಹೊಡ್ರಿ ಅಂತ ಹೇಳ್ತಾ, ನೋಡಿರ್ಬೋದು ನಾವು ನ್ಯೂಸಲ್ಲಿ ತುಂಬ ಹರಿದಾಡ್ತಿರುವಂಥ ವಿಷಯ ಯಾವುದಪ್ಪ ಅಂದ್ರೆ ರಿಂಕು ಸಿಂಗ್ ಅವರು ಈಗೀಗ ಎಂಗೇಜ್ಮೆಂಟನ್ನು ಆಗಿದ್ದಾರೆ ಅಂತ ಹೇಳ್ಕೊಂಡು ತುಂಬ ನ್ಯೂಸ್ಗಳು ಹರಿದಾಡ್ತಿದ್ದಾವು. ಆ ಮಹಿಳೆ ಯಾರಂದ್ರೆ ಪ್ರಿಯಾ ಸರೋಜಾ ಅವರು ಸಮಾಜವಾದಿ ಪಕ್ಷದ ಲೋಕಸಭಾ ಸಂಸದೆ ಆಗಿದ್ದಾರೆ ಇವರು. ಈ ವದಂತಿಯ ಬಗ್ಗೆ ಪ್ರಿಯಾ ಸರೋಜಾ ಅವರ ತಂದೆ ಅವರು ಕೂಡ ಒಬ್ಬ ರಾಜಕಾರಣಿ ಆಗಿರ್ತಾರೆ, ಅವರು ಕೂಡ ಒಂದು ಸಮಾಜವಾದಿ ಪಕ್ಷದ ಜೊತೆಗೇನೆ ಇರ್ತಾರೆ. ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಏನಪ್ಪ ಅಂದ್ರೆ ರಿಂಕು ಸಿಂಗ್ ಅವರ ಫ್ಯಾಮಿಲಿದು ಏನೈತೆ ನೋಡಿ, ಅವರು ಒಂದು ಪ್ರಸ್ತಾವನೆ ನಮಗೆ ಕಳಿಸಿದ್ದಾರೆ ಈಗಾಗಲೇ. ನಾವು ಅದ್ರ ಬಗ್ಗೆ ಇನ್ನೂ ಏನೂ ನಿರ್ಧಾರ ತಗೊಂಡಿಲ್ಲ, ಆದರೆ ಅದನ್ನು ಗಂಭೀರವಾಗಿ ತಗೊಳ್ಳಬೇಕು ಅಂತ ಹೇಳ್ಕೊಂಡು ಎರಡು ಕುಟುಂಬಗಳು ಇನ್ನೂ ಮಾತುಕತೆಯನ್ನು ನಡೆಸಿದ್ದೀವಿ, ಆದರೆ ಇನ್ನೂ ಯಾವುದೇ ರೀತಿಯಾದಂಥ ಎಂಗೇಜ್ಮೆಂಟ್ ಆಗಲಿ ಏನೂ ಆಗಿಲ್ಲ ಅಂತ ಹೇಳ್ಕೊಂಡು ಅವ್ರಿಗೀಗ ಹೇಳಿದ್ದಾರೆ. ಎಂಗೇಜ್ಮೆಂಟ್ ಆದರೆ ಎಲ್ಲರಿಗೂ ಹೇಳೇ ಎಂಗೇಜ್ಮೆಂಟ್ ಮಾಡ್ಕೋತೀವಿ, ಹಾಗೆ ಹೀಗೆ ಏನು ಆಗೋದಿಲ್ಲ ಅಂತ ಹೇಳ್ಕೊಂಡು ಈಗೀಗ ಮಾಧ್ಯಮಗಳಿಗೆ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇನ್ನು ನೋಡೋಣ ಏನಾಗುತ್ತೆ ಅಂತ ಹೇಳ್ಕೊಂಡು. ಆದರೆ ರಿಂಕು ಸಿಂಗ್ ಅವರ ಮನೆಯಂತೂ ಅಲಂಕೃತವಾಗಿ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಈ ರೀತಿ ವದಂತಿಗಳು ಎದ್ದಿದ್ದಾವು. ಇನ್ನು ಅವ್ರ ಬಗ್ಗೆ ನೋಡೋದಾದ್ರೆ, ಇನ್ನು ರಿಂಕು ಸಿಂಗ್ ಅವ್ರ ಬಗ್ಗೆ ನೋಡೋಣ. ಮೊದಲನೇದಾಗಿ ನಮಗೆ ಗೊತ್ತಿರ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಐದು ಬಾಲಿಗೆ ಐದು ಸಿಕ್ಸ್ಗಳನ್ನು ಹೊಡೆದು ಇವರು ಎಲ್ಲರಲ್ಲಿ ಜನಪ್ರಿಯರಾದರು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಇವರು ಇಂಟರ್ನ್ಯಾಷನಲ್ ಕ್ರಿಕೆಟಿಗೆ ಪಾದಾರ್ಪಣೆ ಮಾಡ್ತಾರೆ. ಅಲ್ಲಿಂದ ಇಲ್ಲಿಯವರೆಗೆ ಈಗ ಏನು ಸೀರೀಸ್ ನಡೆದ ಇಂಗ್ಲೆಂಡ್ ಸೀರೀಸ್ ಟಿ ಟ್ವೆಂಟಿ ಸೀರೀಸಲ್ಲಿ ಅದರಲ್ಲಿ ಕೂಡ ಇವರು ಭಾಗವಹಿಸಿದ್ದಾರೆ ಅಂತ ಹೇಳ್ಬೋದು. ಇವರು ಟೀಮ್ ಇಂಡಿಯಾದ ಮಿಡಲ್ ಆರ್ಡರ್ ಅನ್ನೋ ಭರವಸೆ ಬ್ಯಾಟ್ಸ್ಮನ್ ಆಗಿದ್ದಾರೆ. ಇವರು ಒಂದು ಫಿನಿಷರನ್ನು ಪ್ಲೇ ಮಾಡ್ತಾರೆ. ಈವರೆಗೆ ಇವರು ಇಂಡಿಯಾದ ಪರವಾಗಿ ಮೂವತ್ತು ಟಿ ಟ್ವೆಂಟಿ ಪಂದ್ಯಗಳನ್ನು ಆಡಿದ್ದಾರೆ. ಅದರಲ್ಲಿ ಐದುನೂರ ಏಳು ರನ್ಗಳನ್ನು ಕಲೆ ಹಾಕಿದ್ದಾರೆ ಇವರು. ಬರೋಬ್ಬರಿ ನೂರ ಅರವತ್ತಕ್ಕಿಂತ ಹೆಚ್ಚು ಸ್ಟ್ರೈಕ್ ರೇಟನ್ನು ಇವರು ಹೊಂದಿದ್ದಾರೆ. ಅದರಲ್ಲದೆ ಎರಡು ಓ ಡಿ I ಪಂದ್ಯಗಳನ್ನು ಆಡಿದ್ದಾರೆ. ಇನ್ನು I P L ವಿಚಾರಕ್ಕೆ ಬರೋದಾದ್ರೆ I P ಎಲ್ನಲ್ಲಿ ಕೆ ಕೆ ಆರ್ ಒಂದು ಭರವಸೆಯ ಆಟಗಾರನ ಅಂತ ಹೇಳ್ಬೋದು. ಫ್ಯೂಚರಲ್ಲಿ ಇವರು ಕ್ಯಾಪ್ಟನ್ ಆದರೂ ಕೂಡ ಏನೂ ಅಚ್ಚರಿ ಮೂಡಿಸುವಂಥದ್ದೇನಿಲ್ಲ, ಆ ರೀತಿ ಇವರು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಇದೀಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರಿಗೆ ಹದಿಮೂರು ಕೋಟಿಯನ್ನು ಕೊಟ್ಟು ಖರೀದಿ ಮಾಡೈತಿ ಕೆ ಕೆ ಆರ್ ಅವರು. ಸಾರಿ, ಖರೀದಿ ಅಲ್ಲ, ರಿಟೈನ್ ಮಾಡ್ಕೊಂಡೈತಿ. ಇನ್ನು ಪ್ರಿಯಾ ಸರೋಜಾ ಅವ್ರ ಬಗ್ಗೆ ನೋಡೋದಾದ್ರೆ ಇವರು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಇವರು ವಾರಣಾಸಿಯಲ್ಲಿ ಇವರು ಜನಿಸ್ತಾರೆ. ಅದಲ್ಲದೆ ದೆಹಲಿಯ ವಾಯುಪಡೆಯ ಸುವರ್ಣ ಮಹೋತ್ಸವ ಸಂಸ್ಥೆಯ ಅಧ್ಯ ಅದರಲ್ಲಿ ಇವರು ಅಧ್ಯಯನ ಮುಗಿಸ್ತಾರೆ. ಇನ್ನು ಅದಲ್ಲದೆ ಒಂದು ಲಾಯರ್ ಅಂದರೆ ಎಲ್ ಎಲ್ ಬಿ ಅನ್ನು ಕೂಡ ಇವರು ಅಟಲಿ ವಿಶ್ವವಿದ್ಯಾಲಯದಲ್ಲೇ ಮುಗಿಸ್ತಾರೆ ಇವರು. ಅದು ಕೂಡ ದೆಹಲಿಯಲ್ಲೇ ಮುಗಿಸ್ತಾರೆ ಇವರು. ಅದನ್ನು ಮುಗಿಸಿ ಇವರು ವಕೀಲ, ಸುಪ್ರೀಂ ಕೋರ್ಟ್ನ ಒಂದು ವಕೀಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇನ್ನು ಅದಲ್ಲದೆ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಹೊಂದಿರುವ ಇವರು ಪೊಲಿಟಿಕಲ್ಗೆ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ಇನ್ನು ಮುಂದಿನ ಜೀವನವನ್ನು ನಾನು ಪೊಲಿಟಿಕಲ್ಲೇ ಕಲ್ ಕಳಿಬೇಕು ಅಂತ ಹೇಳ್ಕೊಂಡು ಯೋಚನೆ ಮಾಡಿ ಇವರು ಪೊಲಿಟಿಕಲ್ಗೆ ಬರ್ತಾರೆ. ಇವರು ಸಮಾಜವಾದಿ ಪಕ್ಷದ ಮೂಲಕ ಪೊಲಿಟಿಕ್ಸಲ್ಗೆ ಬರ್ತಾರೆ. ಅದು ಇವರು ಇವ್ರು ಏನಪ್ಪ ಅಂದ್ರೆ ಎರಡನೇ ಕಿರಿ ಕಿರಿಯ ಮಹಿಳೆ ಆಗಿದ್ದಾರೆ ಇವರು. ದೇಶದಲ್ಲೇ ಎರಡನೇ ಕಿರಿಯ ಮಹಿಳೆಯಾಗಿ ಇವರು ಹೊರಹೊಮ್ಮಿದ್ದಾರೆ. ಇವರು ಇಲೆಕ್ಷನಲ್ಲಿ ಎಲ್ಲಿ ಭಾಗವಹಿಸಿದ್ರಂದ್ರೆ ಮಚಲಿ ಶಹರ್ ಎಂದು ಪ್ರದೇಶದಲ್ಲಿ ಇವರು ಭಾಗವಹಿಸಿರ್ತಾರೆ. ಇವರು ಕೇವಲ ಇಪ್ಪತ್ತೈದು ವರ್ಷಗಳ ಸಂಸದೆ ಇವರು. ಇವರು ಒಬ್ಬ ಬಿ ಜೆ ಪಿಯ ಹಿರಿಯ ನಾಯಕಿ ಜೊತೆಗೆ ಇವರು ಹೋರಾಡ್ತಾರೆ. ಹೋರಾಡೋದಂದ್ರೆ ಇಲೆಕ್ಷನ್ ಒಳಗೆ ಹೋರಾಡಿ ಅವರನ್ನು ಸೋಲಿಸ್ತಾರೆ ಇವರು. ಎಷ್ಟು ಮೂವತ್ತೈದು ಸಾವಿರ ಓಟ್ಗಳಿಗಿಂತ ಜಾಸ್ತಿ ಓಟ್ಗಳಿಂದ ಅವರನ್ನು ಸೋಲಿಸಿ ಇವರು ಆಯ್ಕೆ ಆಗ್ತಾರೆ. ಇವರು ಎರಡನೇ ಅತ್ಯಂತ ಕಿರಿಯ ಮಹಿಳೆ ಆಗಿದ್ದಾರೆ ಇವರು ನಮ್ಮ ದೇಶದಲ್ಲಿ. ಅವ್ರು ಯಾರನ್ನು ಸೋಲಿಸಿದಾರಂದ್ರೆ ಬಿ ಪಿ ಸರೋಜ್ ಅವರನ್ನು ಸೋಲಿಸಿ. ಇನ್ನು ಪ್ರಿಯಾ ಸರೋಜ್ ಅವರ ತಂದೆ ಬಗ್ಗೆ ನೋಡಿದ್ರೆ ಇವರು ಮೂರು ಟೈಮು ಮೂರು ಬಾರಿ ಇವರು ಸಂ ಸಂಸದರಾಗಿದ್ದಾರೆ ಅಂತ ಹೇಳಿದ್ದಾರೆ. ಅದರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ, ಎರಡು ಸಾವಿರದ ನಾಲ್ಕರಲ್ಲಿ, ಎರಡು ಸಾವಿರದ ಒಂಬತ್ತರಲ್ಲಿ ಈ ರೀತಿ ಇರುವಾಗ ಅವ್ರಿಗೂ ಕೂಡ ಪೊಲಿಟಿಕ್ಸಲ್ಲಿ ಇಂಟ್ರೆಸ್ಟ್ ಬೆಳೆಯುತ್ತೆ. ಆ ದಾರಿಯಂತಲೇ ಪ್ರಿಯಾ ಜ ಸರೋಜ್ ಅವರು ಪೊಲಿಟಿಕ್ಸಲ್ಲಿ ಬರ್ತಾರೆ. ಅದೇ ರೀತಿಯಾಗಿ ಅವರ ಛಾಪನ್ನು ಮೂಡಿಸ್ತಾರೆ ಇವರು. ಎಂಗೇಜ್ಮೆಂಟ್ ಆಗೈತೆ ಅಂತ ಹೇಳೋದು ವದಂತಿ ಬಗ್ಗೆ ಇವರಿಬ್ಬರು ಏನೂ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಅವ್ರ ತಂದೆ ಕೂಡ ಅವ್ರ ತಂದೆ ಒಬ್ಬರೇ ಪ್ರತಿಕ್ರಿಯೆ ನೀಡ್ಯಾರ, ಇನ್ನೂ ಆಗಿಲ್ಲ ಅಂತ ಹೇಳ್ಕೊಂಡು ಕಾದು ನೋಡೋಣ ಏನಾಗುತ್ತೆ ಅಂತ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.